ಕನ್ನಡದ ಹಿರಿಯ ಸಾಹಿತಿ ನಾ ಡಿಸೋಜ ವಿಧಿವಶರಾಗಿದ್ದಾರೆ. ಸಿಎಂ ಬಿಎಸ್ವೈ ಸೇರಿದಂತೆ ಹಲವು ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಅತ್ತ ಅಂಬೇಡ್ಕರ್ ಕುರಿತು ಅಮಿತ್ ಶಾ ಹೇಳಿಕೆ ಖಂಡಿಸಿ ನಾಳೆ ಮೈಸೂರು ಬಂದ್ಗೆ ಕರೆ ನೀಡಲಾಗಿದೆ. ಸುದ್ದಿಗಳನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಕನ್ನಡದ ಹಿರಿಯ ಸಾಹಿತಿ ಡಾಕ್ಟರ್ ನಾ ಡಿಸೋಜ ವಿಧಿವಶರಾಗಿದ್ದಾರೆ. ಎಂಬತ್ತೇಳು ವರ್ಷದ ಡಿಸೋಜ ವಯೋಸಹಜ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ಕಾರಣ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಮೂವತ್ತೇಳು ಕಾದಂಬರಿ, ನಾಲ್ಕು ನಾಟಕ, ಇಪ್ಪತ್ತೆಂಟು ಮಕ್ಕಳ ಕೃತಿ, ನೂರಾರು ಕಥೆಗಳನ್ನ ಬರೆದಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ನಡೆದಿದ್ದ ಎಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ತಂದೆ ನಿನ್ನೆ ಸಂಜೆ ಏಳು ಮೂವತ್ತರ ವೇಳೆಗೆ ನಿಧನರಾಗಿದ್ದಾರೆ ಅಂತ ಡಿಸೋಜ ಪುತ್ರ ನವೀನ್ ಡಿಸೋಜ ಮಾಹಿತಿ ನೀಡಿದ್ರು. ಇವತ್ತು ಮಧ್ಯಾಹ್ನ ನಮ್ಮ ಸ್ವಗೃಹದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡುತ್ತೇವೆ. ನಾಳೆ ಬೆಳಿಗ್ಗೆ ಸಾಗರದ ಟೌನ್ ಹಾಲ್ ಅಥವಾ ನೆಹರು ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಬಳಿಕ ನಾಳೆ ಸಂಜೆ ಸಾಗರದ ಚರ್ಚ್ನಲ್ಲಿ ಅವರ ಅಂತ್ಯಕ್ರಿಯೆ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ನಾ ಡಿಸೋಜ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ನಾ ಡಿಸೋಜ ನಿಧನದಿಂದ ದುಃಖಿತನಾಗಿದ್ದೇನೆ. ಸಾಹಿತ್ಯ ಜೊತೆಯಲ್ಲಿ ಪರಿಸರ ರಕ್ಷಣೆಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದ ಅವರು ಜನಪರ ಕಾಳಜಿಯ ಲೇಖಕ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಟ್ವೀಟ್ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಸಂತಾಪ ಸೂಚಿಸಿದ್ದಾರೆ. ಅಲ್ಲದೆ ಹಲವು ರಾಜಕೀಯ ನಾಯಕರು ಕೂಡ ಸಂತಾಪ ಸೂಚಿಸಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ನಾಳೆ ಮೈಸೂರು ಬಂದ್ಗೆ ಕರೆ ನೀಡಲಾಗಿದೆ. ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟ ಸಮಿತಿ ವತಿಯಿಂದ ನಾಳೆ ಬಂದ್ಗೆ ಕರೆ ನೀಡಲಾಗಿದ್ದು, ಮೈಸೂರು ಹೋಟೆಲ್ ಮಾಲೀಕರ ಸಂಘದಿಂದ ನೈತಿಕ ಬೆಂಬಲ ನೀಡಿದೆ. ಸಂಘದ ಅಧ್ಯಕ್ಷ ಸಿ ನಾರಾಯಣಗೌಡ ಮಾಹಿತಿಯನ್ನ ನೀಡಿದ್ದು, ನಮ್ಮದು ಆತಿಥ್ಯದ ಉದ್ಯಮ, ಅಗತ್ಯ ಸೇವೆಗಳಡಿಯಲ್ಲಿ ಬರುತ್ತೆ, ಸೇವೆ ನೀಡೋರಿಗೆ ಸರ್ಕಾರ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಸಚಿವೆ ಹೆಬ್ಬಾಳ್ಕರ್ ಬಗ್ಗೆ ಸಿಟಿ ರವಿ ಅವಹೇಳನಕಾರಿ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಿಐಡಿ ಸ್ಥಳ ಮಹಜರಿಗೆ ಅವಕಾಶವನ್ನ ಕೇಳಿತು, ಅವಕಾಶ ಇಲ್ಲ ಎಂದಿದ್ದೇನೆ ಅಂತ ಹೇಳಿದ್ದಾರೆ. ಪ್ರಕರಣ ಸಂಬಂಧ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ದೂರನ್ನ ನೀಡಿದ್ದಾರೆ. ಅತ್ತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ದೂರನ್ನ ದಾಖಲಿಸಿದ್ದಾರೆ. ಇಂದು ಅಥವಾ ನಾಳೆ ದೂರುಗಳನ್ನ ಪರಿಶೀಲಿಸ್ತೇನೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಪೆನ್ ಡ್ರೈವ್ ನೀಡಿದ್ದಾರೆ. ಪೆನ್ ಡ್ರೈವ್ ಪರಿಶೀಲಿಸಿ ಎಫ್ಎಸ್ಎಲ್ಗೆ ಕೊಡಬೇಕಿದೆ ಅಂತ ಹೇಳಿದ್ದಾರೆ.
ಕೋಲಾರ ಜಿಲ್ಲೆ ಬಂಗಾರಪೇಟೆ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಫಲಿತಾಂಶ ನಂತರ ಮಾತಿನ ಚಕಮಕಿ ನಡೆದಿದೆ. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಜೆಡಿಎಸ್ ಮುಖಂಡರ ಮಧ್ಯೆ ಗಲಾಟೆ ಆಗಿದೆ. ಐದು ನಿರ್ದೇಶಕರ ಚುನಾವಣೆಯಲ್ಲಿ ನಾಲ್ಕರಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಒಂದು ಕ್ಷೇತ್ರದಲ್ಲಿ ಮಾತ್ರ ಬಿಜೆಪಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಬಾಲಕೃಷ್ಣ ಗೆದ್ದಿದ್ರು. ಜೆಡಿಎಸ್ ಬಿಜೆಪಿ ಸಂಭ್ರಮಾಚರಣೆ ವೇಳೆ ಕೆರಳಿದ ಶಾಸಕ ನಾರಾಯಣಸ್ವಾಮಿ ಮಾತಿನ ಚಕಮಕಿ ನಡೆಸಿದ್ದಾರೆ. ಕೋಲಾರದಲ್ಲಿ ಆರ್ಎಸ್ಎಸ್ ಶತಮಾನೋತ್ಸವದ ಅಂಗವಾಗಿ ದೀರ್ಘ ಪಥಸಂಚಲನವನ್ನ ಆಯೋಜಿಸಲಾಗಿತ್ತು. ವಕ್ಕಲೇರಿಯಿಂದ ಕೋಲಾರ ನಗರದವರೆಗೆ ಹದಿನಾರು ಕಿಲೋಮೀಟರ್ ನಡೆದ ಪಥಸಂಚಲನ ಯಶಸ್ವಿಯಾಗಿ ನಡೆಯಿತು. ಹೈಕೋರ್ಟ್ ಆದೇಶದಂತೆ ಕ್ಲಾಕ್ ಟವರ್ನಲ್ಲಿ ಆರ್ಎಸ್ಎಸ್ ಪಥಸಂಚಲನ ಸಾಗಿತು. ಪೊಲೀಸರು ಹೆಚ್ಚಿನ ಬಂದೋಬಸ್ತ್ ನೀಡಿದ್ರು. ನಂತರ ಕ್ಲಾಕ್ ಟವರ್ನಿಂದ ದೊಡ್ಡಪೇಟೆ ಮಾರ್ಗವಾಗಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಅಂತ್ಯಗೊಂಡಿತು. ಕೋಲಾರದಲ್ಲಿ ಭಗವದ್ಗೀತೆಯ ಕೃಷ್ಣನ ಗೀತಾಸಾರ ಬ್ಯಾನರ್ ಹರಿದ ವಿಡಿಯೋ ವೈರಲ್ ಆಗಿದೆ. ಡಿಡಿಪಿಎ ಕಚೇರಿಯಲ್ಲಿ ಕಳೆದ ಜನವರಿ ಮೂರರಂದು ಕೋಲಾರ ಬಂದ್ ವೇಳೆ ಘಟನೆ ನಡೆದಿದೆ. ಬಂದ್ ವೇಳೆ ನುಗ್ಗಿದ ಪ್ರತಿಭಟನಾಕಾರರು ಅಲ್ಲಿದ್ದ ಕೃಷ್ಣನ ಗೀತಾಸಾರ ಹರಿದು ಹಾಕಿದ್ದಾರೆ. ಘಟನೆಗೆ ಯಾದವ ಸಂಘ ಖಂಡನೆ ವ್ಯಕ್ತಪಡಿಸಿದ್ದು, ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಇನ್ಫೋಸಿಸ್ನಲ್ಲಿ ಮತ್ತೆ ಚಿರತೆ ಪ್ರತ್ಯಕ್ಷ ಹಿನ್ನೆಲೆ ಚಿರತೆ ಪತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ಮೈಸೂರು ಪ್ರಾದೇಶಿಕ ವಲಯದ ಸಿಬ್ಬಂದಿಯಿಂದ ಹೆಜ್ಜೆ ಗುರುತುಗಳನ್ನು ಆಧರಿಸಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಇನ್ನು ಹೆಚ್ಚುವರಿಯಾಗಿ ಹತ್ತು ಕ್ಯಾಮೆರಾ ಟ್ರ್ಯಾಪ್, ಒಂದು ಸಾಮಾನ್ಯ ಬೋನು, ಇನ್ನೊಂದು ಟ್ರ್ಯಾಪ್ ಬೋನು ಅಳವಡಿಸಲಾಗಿದೆ. ಒಂದು ಚಿರತೆ ಕಾರ್ಯಪಡೆ ತಂಡ ಕ್ಯಾಂಪಸ್ನಲ್ಲಿ ಮೊಕ್ಕಾಂ ಹೂಡಿದೆ. ಐವತ್ತು ವರ್ಷಗಳ ಸುದೀರ್ಘ ಪಯಣದ ಮೈಲುಗಲ್ಲು ಸಾಧಿಸಿರೋ ದೇಶಾದ್ಯಂತ ಸರಿಸುಮಾರು ಎಂಟುನೂರು ಮಳಿಗೆಗಳನ್ನು ಹೊಂದಿರುವ ಸಂಗೀತ ಇದೀಗ ಹೊಸ ಹೆಜ್ಜೆಯನ್ನಿಟ್ಟಿದೆ. ಸಂಗೀತ ಮೊಬೈಲ್ಸ್ ಈಗ ಸಂಗೀತ ಗೆಜೆಟ್ಸ್ ಮೂಲಕ ಜನರ ಮನೆಗೆ ಲಗ್ಗೆ ಇಡಲು ತಯಾರಾಗಿದೆ. ನಿನ್ನೆ ಹೊಸ ಸಂಗೀತ ಗೆಜೆಟ್ಸ್ ಮಳಿಗೆಯನ್ನ ಬೆಂಗಳೂರಿನ ಜಯನಗರದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ನಟ ರಮೇಶ್ ಅರವಿಂದ್ ಹಾಗೂ ಸಂಸದ ತೇಜಸ್ವಿ ಸೂರ್ಯ ಟೇಪ್ ಕತ್ತರಿಸಿ ದೀಪ ಬೆಳಗಿ ಮಳಿಗೆಯನ್ನ ಲೋಕಾರ್ಪಣೆಗೊಳಿಸಿದ್ರು.
ಗ್ರೇಟ್ ಪೀಪಲ್ ಅವರ ಆಶೀಸ್ಸುಗಳ ಒಂದಿಗೆ ಮತ್ತಷ್ಟು ನಮಗೆ ರೀಚಾರ್ಜ್ ಆಗ್ತೀವಿ, ಮತ್ತಷ್ಟು ಸ್ಟ್ರೆಂಗ್ತು, ಇನ್ನಷ್ಟು ಯಂಗರ್ ಆಗ್ತೀವಿ ನಾವು. So with all that, I am sure with all the love of Karnataka and all the country, I am sure we will make giant strides in days to come, in years to come.
ಇವರು ಸಂಗೀತ ಫಸ್ಟು ನಾವೆಲ್ಲ ಇನಿಷಿಯಲ್ ಡೇಸ್ ಚಿತ್ರಗಳು ಮಾಡ್ಬೇಕಾದ್ರೆ ನಮ್ಮ ಚಿತ್ರಗಳ ಗೀತೆಗಳೆಲ್ಲ ಕ್ಯಾಸೆಟ್ ಎಲ್ಲ ಮಾರಿದ್ರು. ಆ ಥರ ಶುರುವಾಗಿದ್ದದು. ಟಕ್ ಅಂತ ಮೊಬೈಲ್ ಫೋನ್ ಬಂತಲ್ಲ, ಅದಕ್ಕೆ ಶಿಫ್ಟ್ ಆದ್ರು. ಟಕ್ ಅಂತ ಈಗ ಗ್ಯಾಜೆಟ್ ಶಿಫ್ಟ್ ಆಗಿದ್ದಾರೆ. ಆ ಥರ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾರಲ್ಲ, ಅದು ಇವ್ರ ಯಶಸ್ಸಿಗೆ ದೊಡ್ಡ ಕಾರಣ. ನೀವು ಯಾವುದೇ ಕ್ಷೇತ್ರದಲ್ಲೂ ಸರಿ ಗುಣಮಟ್ಟ ಮೇಂಟೈನ್ ಮಾಡಿದ್ರೆ ಐವತ್ತು ವರ್ಷ, ನೂರು ವರ್ಷ ಆಗುತ್ತೆ, ನೂರೈವತ್ತು ವರ್ಷ ಆಗುತ್ತೆ. ಅದನ್ನ ಮುಂದಕ್ಕೆ ಕರ್ಕೊಂಡು ಹೋಗುವಂಥ ಯಂಗರ್ ಜನರೇಷನ್ ರೆಡಿ ಇದೆ, ಆ ಹಿರಿಯರ ಆಶೀರ್ವಾದ ಇದೆ. So it's a generational victory, it's very rare.